ಕಲ್ಲು ಪ್ರಕೃತಿ, ಕಡದರೆ ಆಕೃತಿ, ಪೂಜಿಸಿದ ಸಂಸ್ಕೃತಿ. ಈ ಬಂಡೆ ಸಿದ್ದರಾಮಯ್ಯನ ಜೊತೆ ಇದೆ. ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ರಾಜ್ಯ ರಾಜಕಾರಣದಲ್ಲಂತೂ ಡಿ ಕೆ ಶಿವಕುಮಾರ್ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಡುವೆ ಏನೋ ಸರಿಯಿಲ್ಲ ಅನ್ನೋ ಊಹಾಪೋಹಗಳ ಮಧ್ಯೆನೆ ಮೊನ್ಮೊನ್ನೆ ಅಷ್ಟೇ ಮೈಸೂರಿನ ಜನಾಂದೋಲನದಲ್ಲಿ ಡಿಕೆಶಿ ಸಿದ್ದರಾಮಯ್ಯನವರ ಪರವಾಗಿ ನಿಂತು ಬಂಡೆ ರೀತಿ ನಾನಿದ್ದೀನಿ, ಸಿದ್ದರಾಮಯ್ಯನವರ ಜೊತೆಯಾಗಿ ಇರ್ತೀನಿ ಅಂತ ಹೇಳಿದ ಮಾತಂತೂ ನಿಜಕ್ಕೂ ಒಂದ್ ರೀತಿ ಎಲ್ಲರ ಹುಬ್ಬೇರೋ ಹಾಗೆ ಮಾಡಿತ್ತು, ಆಶ್ಚರ್ಯಕ್ಕೂ ಕಾರಣ ಆಗಿತ್ತು. ಯಾಕಂದ್ರೆ ಈ ರಾಜಕಾರಣ ಅನ್ನೋ ಆಟನೇ ಅಂಥದ್ದು. ಮಾಡೋ ಕೆಲಸ ಒಂದ್ ರೀತಿಯಾದ್ರೆ ಹೇಳೋ ಹೇಳಿಕೆ ಕೂಡ ಒಂಥರ ಇರುತ್ತೆ, ಆದ್ರೆ ಅದರ ಉದ್ದೇಶ ಕೂಡ ಬೇರೆಯದ್ದೇ ಆಗಿರುತ್ತೆ. ಎಲ್ಲರೂ ಕೂಡ ಅವರ ವೈಯಕ್ತಿಕ ಲಾಭಕ್ಕಾಗಿ ಸಂದರ್ಭಕ್ಕೆ ತಕ್ಕ ಹಾಗೆ ನಡೆದುಕೊಂಡು ಗೇಮ್ ಪ್ಲಾನ್ ಮಾಡೋದು ರಾಜಕೀಯದಲ್ಲಂತೂ ಮಾಮೂಲಾಗ್ಬಿಟ್ಟಿದೆ. ಒಂದು ತಿಂಗಳ ಹಿಂದಿನ ತನಕ CM Siddaramaiah ಅವರ ವಿರುದ್ಧ ಮೈಂಡ್ ಗೇಮ್ ಆಟ ಆಡ್ತಾ ಇದ್ದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಈಗ ಇದ್ದಕ್ಕಿದ್ದ ಹಾಗೆ ಸಿಎಂ ಸಿದ್ದರಾಮಯ್ಯನವರನ್ನ ಸಮರ್ಥನೆ ಮಾಡಿಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ.
ಪಾಪ ಸಿದ್ದರಾಮಯ್ಯನವರು ಬೆಂಗಳೂರಿನಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ರಾಜ್ಯದ ಉದ್ದಗಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ, ನನ್ನ ಧರ್ಮ ಪತ್ನಿಗೆ ಅವ್ರ ಅಣ್ಣ ಒಂದು ಐದು ಮೂರು ಎಕರೆ ಜಮೀನನ್ನು ಕೊಟ್ಟಿದ್ದಾರೆ ಅಂತೇಳಿ. ಓಲೆ ಪಾರ್ವತಿ ಅಕ್ಕ ಯಾವ್ದಾದ್ರು ಜಮೀನಿಗೆ ಒತ್ತುವರಿ ಮಾಡ್ಕೊಂಡು ಹೋಗಿದ್ರಾ? ಯಾರು ಕಳ್ತನ ಮಾಡಿದ್ರಾ? ಯಾವುದು ಇಲ್ಲ.
ಇವರಿಬ್ಬರನ್ನ ತುಂಬಾ ಹತ್ರದಿಂದ ನೋಡ್ದವ್ರಿಗೂ ಕೂಡ ಒಂದ್ ರೀತಿ ಇದು ಶಾಕ್ ಆಗ್ತಾ ಇದೆ. ಡಿ ಕೆ ಶಿವಕುಮಾರ್ ವರ್ತಮಾನದಲ್ಲಿ ಸಿದ್ದು ಹಿಂದೆ ನಿಂತ ಹಾಗೆ ತೋರಿಸಿ ಭವಿಷ್ಯದಲ್ಲಿ ತನಗೆ ಬೇಕಾದಂತಹ ಅವಕಾಶಗಳ ಸಾಧ್ಯತೆಗಳನ್ನ ಹೆಚ್ಚು ಮಾಡಿಕೊಳ್ಳೋದಕ್ಕೇನೆ ಈ ರೀತಿ ನಡೆದುಕೊಳ್ತಿದ್ದಾರೆ ಅಂತಾನೂ ಚರ್ಚೆಗಳಾಗ್ತಾ ಇದೆ. ರಾಜಕಾರಣದಲ್ಲಿ ಒಂದು ರೂಲ್ ಇದೆ, ಅದೇನಂತಂದ್ರೆ ಕುರ್ಚಿಯಿಂದ ಯಾರನ್ನಾದ್ರೂ ಕೆಳಗಿಳಿಸೋದು ಒಂದು ಆಟ ಆದ್ರೆ ಮತ್ತೊಬ್ಬರನ್ನ ತಂದ್ ಕೂರ್ಸೋದು ಇನ್ನೊಂದು ರೀತಿ ಆಟ. ಯಾರು ಮೊದಲ ಆಟದಲ್ಲಿ ಸೋತು ಕುರ್ಚಿಯಿಂದ ಕೆಳಗಿಳಿತಾರೋ ಅವರಿಗೆ ಹೊಸಬರಿಗೆ ಕುರ್ಚಿಯಲ್ಲಿ ಕೂರಿಸುವಾಗ ಒಂದು ವಿಟೋ ಇರುತ್ತೆ. ಯಾರನ್ನ ಕೂರಿಸ್ಬೇಕು ಅನ್ನೋ ವಿಷಯದಲ್ಲಿ ಹೊರಗಡೆ ಹೋಗೋರ ಮಾತು ನಡೆಯುತ್ತೋ ಬಿಡುತ್ತೋ, ಆದ್ರೆ ಇವರನ್ನ ಮಾತ್ರ ಕೂರಿಸಬಹುದು ಅಂತ ಹಠ ಹಿಡಿದ್ರೆ ಆ ವಿಟೋಗೆ ಖಂಡಿತ ಮಾನ್ಯತೆ ಸಿಕ್ಕೇ ಸಿಗುತ್ತೆ. ಡಿ ಕೆ ಶಿವಕುಮಾರ್ ಅವರ ಬದಲಾದ ವರಸೆಗೆ ಬಹುತೇಕ ಇದೇ ಕಾರಣ ಅಂತ ಕೂಡ ಹೇಳಬಹುದು. ಒಂದ್ ವೇಳೆ ರಾಜ್ಯಪಾಲರು ತನಿಖೆಗೇನಾದ್ರೂ ಓಕೆ ಅಂದ್ಬಿಟ್ರೆ ಇವತ್ತಲ್ಲ ಅಂದ್ರೂ ಕೆಲವು ತಿಂಗಳುಗಳಾದ್ಮೇಲಾದ್ರೂ ಸಿದ್ದು ಕುರ್ಚಿಯಿಂದ ಕೆಳಗಿಳಿಯೋ ಪ್ರಸಂಗ ಎದುರಾಗಬಹುದು ಅನ್ನೋದು ಡಿ ಕೆ ಶಿವಕುಮಾರ್ ಹಾಗೆ G Parameshwar, H K Patil ಅವರಂತಹ ರಾಜಕೀಯ ಆಟಗಾರರಿಗೆ ಗೊತ್ತಿಲ್ಲದ ವಿಚಾರ ಏನಲ್ಲ. ಹೀಗಾಗಿ ಸಿದ್ದರಾಮಯ್ಯನವರನ್ನ ಇಳಿಸೋದು ಹೇಗೆ ಅಂತ ತಂತ್ರ ಮಾಡ್ತಾ ಇದ್ದ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರನ್ನ ಉಳಿಸಲೇಬೇಕು ಅನ್ನೋ ಹಾಗೆ ಮಾತನಾಡ್ತಾ ಇದ್ದಾರೆ. ಆದ್ರೆ ರಾಜಕಾರಣದಲ್ಲಿ ಮೇಲ್ನೋಟಕ್ಕೆ ಕಾಣೋ ಹಾಗೆ ಜಗತ್ತು ಇರೋದಿಲ್ಲ, ಅದಿರೋದೇ ಬೇರೆ, ಕಾಣೋದೇ ಇನ್ನೊಂದು ರೀತಿಯಲ್ಲಿ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಯಾವ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಿರಬಹುದು? ಕರ್ನಾಟಕದಲ್ಲಿ ಸ್ವಲ್ಪ ಇತಿಹಾಸವನ್ನ ಕೆದಕಿ ನೋಡಿದ್ರೆ ಕರ್ನಾಟಕದಲ್ಲಿ ನಿಜಲಿಂಗಪ್ಪ ದೇವರಾಜ್ ಅರಸರ ಕಾಲದಿಂದ ಎರಡು ವಿಭಿನ್ನ ವೋಟ್ ಬ್ಯಾಂಕ್ಗಳನ್ನ ನೋಡಬಹುದು. ಒಂದು ಲಿಂಗಾಯತರು, ಇನ್ನೊಂದು ಒಕ್ಕಲಿಗ ಸಮುದಾಯಗಳನ್ನ ಒಳಗೊಂಡ ಹಳೆಯ ಜನತಾ ಪರಿವಾರದ ಜಾತಿ ಸಮೀಕರಣ. ಅದರಲ್ಲಿ ಈಗ ತುಂಬಾ ಮಂದಿ ಲಿಂಗಾಯತರು ಯಡಿಯೂರಪ್ಪ ಕಾರಣದಿಂದ ಬಿಜೆಪಿ ಜೊತೆಗಿದ್ರೆ, ಸದ್ಯದ ಮಟ್ಟಿಗೆ ಒಕ್ಕಲಿಗರು ದೇವೇಗೌಡರ ಕುಟುಂಬ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ಪರ ಇದೆ. ಆದ್ರೆ ಕಾಂಗ್ರೆಸ್ ಪಾರ್ಟಿಯ ವೋಟ್ ಬ್ಯಾಂಕ್ ಅಂತಂದ್ರೆ ಅದು ಅಹಿಂದ ಸಮುದಾಯಗಳದ್ದು. ಮುಸ್ಲಿಮರು ಬಿಜೆಪಿಯ ವಿರುದ್ಧ ಅನ್ನೋ ಕಾರಣದಿಂದ ಸಿದ್ದರಾಮಯ್ಯ ಹಾಗೆ ಕಾಂಗ್ರೆಸ್ ಹಿಂದೆ ಗಟ್ಟಿಯಾಗಿ ನಿಂತಿದ್ರೆ, ದಲಿತ ಬಲಗೈ ಸಮುದಾಯ ಖರ್ಗೆ ಪರಮೇಶ್ವರ್ನಿಂದ ಕಾಂಗ್ರೆಸ್ ಜೊತೆಗಿದೆ. ಹಾಗೆ ಕುರುಬ ಸಮುದಾಯ ಮತ್ತು ಹಿಂದುಳಿದವರು ಸಿದ್ದರಾಮಯ್ಯನವರ ಕಟ್ಟ ಫಾಲೋವರ್ಸ್. ಹೀಗಾಗಿ ಒಂದ್ ವೇಳೆ ಸಿದ್ದರಾಮಯ್ಯ ಅವರನ್ನ ಅಲುಗಾಡ್ಸೋದಕ್ಕೆ ಹೋದ್ರೆ ಫಸ್ಟ್ ಕುರುಬರೇ ಇಲ್ಲಿ ಚೆಲ್ಲಾಪಿಲ್ಲಿಯಾಗೋ ಆತಂಕ ಕಾಂಗ್ರೆಸ್ ಪಾರ್ಟಿಗಿದೆ. ಹೀಗಾಗಿ ಮುಂದಾಗೋ ಯಾವ ಕಾಂಗ್ರೆಸ್ ಮುಖ್ಯಮಂತ್ರಿ ಕೂಡ ಅಹಿಂದ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗಿ ಅಧಿಕಾರ ನಡೆಸೋದು, ಚುನಾವಣೆಗೆ ಹೋಗೋದು ಸಾಧ್ಯ ಇಲ್ಲ. ಇವತ್ತಿಗೂ ಕೂಡ ಡಿ ಕೆ ಶಿವಕುಮಾರ್ ಸೇರಿದ ಹಾಗೆ ಕಾಂಗ್ರೆಸ್ನಲ್ಲಿರೋ ಘಟಾನುಘಟಿ ಒಕ್ಕಲಿಗ ನಾಯಕರು ತಮ್ಮ ಕ್ಷೇತ್ರದಲ್ಲಿ ನಲವತ್ತು ಪರ್ಸೆಂಟ್ ಮಾತ್ರ ಒಕ್ಕಲಿಗ ವೋಟನ್ನ ಪಡೆದುಕೊಂಡ್ರೆ ಅಹಿಂದ ಸಮುದಾಯದ ಸಿಕ್ಸ್ಟಿ ಪರ್ಸೆಂಟ್ನಷ್ಟು ವೋಟ್ ಗೆಲ್ಲೋದಕ್ಕೆ ಪರಿಗಣಿಸಲೇಬೇಕು. ಇದಕ್ಕಾಗಿ ಡಿ ಕೆ ಶಿವಕುಮಾರ್ ಸಿದ್ದು ವಿಷಯದಲ್ಲಿ ತುಂಬಾ ಹುಷಾರಾಗಿ ಹೆಜ್ಜೆ ಹಾಕ್ತಿದ್ದಾರೆ. ಲಿಂಗಾಯತರ ವಿರೋಧ ಕಟ್ಕೊಂಡು ಬಿಜೆಪಿಯಲ್ಲಿ ಹೇಗೆ ಮುಖ್ಯಮಂತ್ರಿಯಾಗೋದಕ್ಕೆ ಸಾಧ್ಯ ಇಲ್ವೋ ಹಾಗೆ ಅಹಿಂದ ಸಮುದಾಯದ ವಿರೋಧ ಕಟ್ಕೊಂಡು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಯಾಗೋದು ಕೂಡ ಅಸಾಧ್ಯ. ಇದಕ್ಕೆ ಅನ್ಸುತ್ತೆ ಡಿ ಕೆ ಶಿವಕುಮಾರ್ಗೆ ರಾತ್ರೋರಾತ್ರಿ ಸಿದ್ದು ಮೇಲೆ ಎಲ್ಲೂ ಇಲ್ಲದ ಪ್ರೀತಿ ಬಂದ್ಬಿಟ್ಟಿರೋದು ಅಂತ. ಆಕ್ಟರ್ಸ್ನ ಒಂದ್ ಕಡೆ ಆಕ್ಟಿಂಗ್ ನಲ್ಲಿ ಮೀರ್ಸೋದಕ್ಕೆ ಚಾನ್ಸಸ್ ಇದೆ, ಆದ್ರೆ ನಮ್ಮ ರಾಜಕಾರಣಿಗಳನ್ನ ಮೀರ್ಸೋದಕ್ಕೆ ಯಾರಿಂದನೂ ಕೂಡ ಸಾಧ್ಯ ಇಲ್ಲ ಅನ್ಸುತ್ತೆ. ಈಗ ಹೇಗೆ ಸಿದ್ದು ನಂತರ ಡಿ ಕೆ ಶಿವಕುಮಾರ್ಗೆ ಕುರ್ಚಿ ಸಿಗುತ್ತೆ ಅನ್ನೋ ಸಾರ್ವತ್ರಿಕ ಅಭಿಪ್ರಾಯ ಇದೆಯೋ ಹಾಗೆ ಎರಡ್ ಸಾವಿರದ ಹನ್ನೊಂದರಲ್ಲೂ ಕೂಡ ಬಿಜೆಪಿಯಲ್ಲಿ ಯಡಿಯೂರಪ್ಪ ಇಳಿದ್ರೆ ಅನಂತ್ ಕುಮಾರ್ ಅವರಿಗೆ ಅವಕಾಶ ಅನ್ನೋ ಮಾತಿತ್ತು. ಆದ್ರೆ ತಾಳ್ಮೆ ಕಳೆದುಕೊಂಡ ಅನಂತ್ ಕುಮಾರ್ ಎರಡ್ ಸಾವಿರದ ಒಂಬತ್ತರಲ್ಲಿ ರೆಡ್ಡಿ ಬಂಡಾಯದಲ್ಲಿ ಕೈ ಜೋಡಿಸಿದ್ರು. ರಾಮಕೃಷ್ಣ ಹೆಗಡೆ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದ ಅನಂತ್ ಕುಮಾರ್ ಏಕಾಏಕಿ ಲಿಂಗಾಯತರ ವಿರೋಧ ಅನ್ನೋ ಹಣೆಪಟ್ಟಿ ಕಟ್ಕೊಂಡ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಯಾವಾಗ ಯಡಿಯೂರಪ್ಪ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸಿದಾಗ ಅನಂತ್ ಕುಮಾರ್ ಅವರನ್ನ ಮುಖ್ಯಮಂತ್ರಿಯಾಗಿ ಅಡ್ವಾಣಿ ಮತ್ತು ನಿತಿನ್ ಗಡ್ಕರಿ ಮಾಡ್ತಾರೆ ಅಂತ ಬಿಎಸ್ವೈಗೆ ಗೊತ್ತಾಯ್ತು.
ಯಾವುದೇ ಕಾರಣಕ್ಕೂ ಅನಂತ್ ಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ನಾನು ಬಿಡೋದಿಲ್ಲ, ಪಾರ್ಟಿ ಒಡೆಯೋದಕ್ಕೂ ನಾನು ರೆಡಿ ಅಂತ ಹೇಳ್ದವರು ಮುಖ್ಯಮಂತ್ರಿ ಆಗಬೇಕು ಅಂತ ಹಠ ಹಿಡಿದು ಕೂತು ಸದಾನಂದ ಗೌಡ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರು. ಹೀಗಾಗಿ ರಾಜಕೀಯದಲ್ಲಿ ರಣತಂತ್ರಗಳು ಕುರ್ಚಿ ಹತ್ತಿರಕ್ಕೂ ಕರ್ಕೊಂಡು ಹೋಗ್ಬೋದು, ಒಂದೊಂದ್ಸಲ ಅದೇನೆ ಅವರಿಗೆ ತಿರುಗು ಬಾಣವಾಗೋ ಚಾನ್ಸಸ್ ಕೂಡ ಇರುತ್ತೆ. ರಾಜ್ಯದಲ್ಲಿ ಬಿಜೆಪಿ ಹೇಗೆ ಲಿಂಗಾಯತರು ಮುನಿಸ್ಕೊಂಡ್ರೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಕಷ್ಟಪಡುತ್ತೋ ಅದೇ ರೀತಿ ಕಾಂಗ್ರೆಸ್ ಕೂಡ ಒಂದ್ ವೇಳೆ ಕುರುಬರು ಆ ಕಡೆ ಈ ಕಡೆ ಚಲ್ಲಾಪಿಲ್ಲಿ ಆಗ್ಬಿಟ್ರೆ ಒಂದೊಂದು ಸೀಟ್ ಕೂಡ ಗೆಲ್ಲೋದಕ್ಕೆ ಕಷ್ಟಪಡಬೇಕಾಗತ್ತೆ. ರಾಜ್ಯದಲ್ಲಿ ಕರಾವಳಿ ಮತ್ತು ಬೆಂಗಳೂರು ಹೊರತುಪಡಿಸಿದ್ರೆ ಸುಮಾರು ನೂರ ಎಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸುಮಾರು ಹದಿನೈದು ಸಾವಿರದಿಂದ ನಲವತ್ತು ಸಾವಿರದ ತನಕ ಕುರುಬರಿದ್ದಾರೆ. ಸಿದ್ದು ಕಾರಣದಿಂದ ವಿಧಾನಸಭೆಯಲ್ಲಿ ಎಂಬತ್ತು ಪರ್ಸೆಂಟ್ನಷ್ಟು ಕುರುಬರು, ಲೋಕಸಭೆಯಲ್ಲಿ ಅರವತ್ತು ಪರ್ಸೆಂಟ್ನಷ್ಟು ಕುರುಬರು ಕಾಂಗ್ರೆಸ್ಗೆ ವೋಟ್ ಹಾಕ್ತಾರೆ. ಹೀಗಿರುವಾಗ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ, ಸಿದ್ದು ಮತ್ತು ಕುರುಬರ ಗಟ್ಟಿ ಬೆಂಬಲ ಇಲ್ಲದೆ ಹೋದ್ರೆ ಅನೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ವೋಟನ್ನ ಸೀಟಾಗಿ ಪರಿವರ್ತಿಸೋ ಸಾಮರ್ಥ್ಯ ಕಳೆದುಕೊಳ್ಬೇಕಾಗತ್ತೆ. ಹೀಗಾಗಿ ಅನ್ಸುತ್ತೆ Congress high command D K Shivakumar, G Parameshwar ತುಂಬಾ ಹುಷಾರಾಗಿ ಹೆಜ್ಜೆ ಇಡ್ತಾ ಇದ್ರೆ ಸಿದ್ದರಾಮಯ್ಯ ಅಹಿಂದ ಅಹಿಂದ ಅಂತ ಹೇಳ್ಕೊಳ್ತಾ ಒಂದು ಕಡೆಗೆ ವಿಪಕ್ಷಗಳನ್ನ ಟೀಕೆ ಮಾಡ್ತಾ ಕಾಂಗ್ರೆಸ್ನ ಒಳಗಿರೋರ್ಗೂ ಕೂಡ ಸಂದೇಶ ರವಾನೆ ಮಾಡ್ತಿದ್ದಾರೆ. ಹಿಂದೆ ಸಾವಿರದ ಒಂಬೈನೂರ ಎಂಬತ್ಮೂರು ದೇವರಾಜ್ ಅರಸವರನ್ನ ತೆಗೆದ ಕಾರಣದಿಂದಾನೇ ಮೊದಲ ಕಾಂಗ್ರೆಸ್ಸೇತರ ಸರ್ಕಾರ ಬಂತು. ಹಾಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಬಂಗಾರಪ್ಪ ಅವರನ್ನ ಕೆಳಗಿಳಿಸಿ ಕಾಂಗ್ರೆಸ್ ನೂರ ಎಪ್ಪತ್ತರ ಆಸುಪಾಸಿನಿಂದ ಮೂವತ್ತಕ್ಕೆ ಜಾರ್ತು ಅನ್ನೋದನ್ನ ಸಿದ್ದು ಸಿದ್ದು ತಮ್ಮ ಸ್ವಂತ ಪಾರ್ಟಿಯವರಿಗೆ ನೆನಪು ಮಾಡಿಕೊಡ್ತಾ ಇದ್ದಾರೆ. ಅಂದ್ರೆ ಮೊನ್ನೆ ನಡೆದಂತಹ ಮೈಸೂರಿನ ಜನಾಂದೋಲನದಲ್ಲಿ ಕೇವಲ ಅದು ಜನಾಂದೋಲನ, ಬಿಜೆಪಿಗೆ ತಿರುಗೇಟು ಕೊಡೋದು ಮಾತ್ರ ಆಗಿರಲಿಲ್ಲ. ಅಲ್ಲಿ ಸ್ವಪಕ್ಷದವರಿಗೆ ನನ್ನ ಬಲ ಪ್ರದರ್ಶನ ಎಷ್ಟು, ನನ್ನ ತಾಕತ್ತು ಏನು ಅನ್ನೋದನ್ನ ಅರ್ಥ ಮಾಡಿಸೋದ್ರ ಜೊತೆಗೆ ಸ್ವಲ್ಪ ಇತಿಹಾಸದ ಬಗ್ಗೆ ಕೂಡ ಹೇಳ್ತಾ ಪಕ್ಷದಲ್ಲೇ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋದಕ್ಕೆ ಯಾರ್ಯಾರು ಕಾಯ್ತಾ ಇದ್ದಾರೋ ಅಂಥವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಈ ಜನಾಂದೋಲನ ಕಾರ್ಯಕ್ರಮದಿಂದ ಸಿಎಂ ಸಿದ್ದರಾಮಯ್ಯನವರ ಆತ್ಮವಿಶ್ವಾಸ ಕೂಡ ಜಾಸ್ತಿಯಾಗಿದೆ. ಹಾಗೆ ಸಿಎಂ ಕುರ್ಚಿ ಗಟ್ಟಿಯಾಗಿದೆ ಅನ್ನೋ ಮನಸ್ಥಿತಿ ಕೂಡ ಬಂದಿರೋ ಹಾಗೆ ಕಾಣಿಸುತ್ತೆ. ಅಲ್ಲಿ ಸಿದ್ದರಾಮಯ್ಯನವರನ್ನ ನೋಡಿ ಜನ ಯಾವ ರೀತಿ ಶಿಳ್ಳೆ ಚಪ್ಪಾಳೆ ಹೊಡೆದ್ರು ಅನ್ನೋದನ್ನ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ಬಹಳ ಹತ್ತಿರದಿಂದ ನಿಂತು ನೋಡಿದ್ರು. ಅವರೇ ಭಾಷಣ ಮಾಡಬೇಕಾದ್ರೆ ಸಿದ್ದರಾಮಯ್ಯನವರಿಗೆ ಅಂತ ಜೈಕಾರ ಕೂಗೋ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗೆ ಮಾತನಾಡೋದಕ್ಕೂ ಬಿಡದೆ ಅಲ್ಲಿದ್ದಂತ ಜನ ಸಿದ್ದರಾಮಯ್ಯನವರಿಗೆ ಜೈಕಾರ ಹಾಕಿದ್ದನ್ನ ನೋಡಿ ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ದಂಗಾಗಿ ಹೋದ್ರು. ಹೀಗಾಗಿ
ಕಾಂಗ್ರೆಸ್ ಪಾರ್ಟಿ ಕಿ, ಸೋನಿಯಾ ಗಾಂಧಿ ಕಿ, ಮಲ್ಲಿಕಾರ್ಜುನ್ ಖರ್ಗೆ ಕಿ, ರಾಹುಲ್ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ.
ಆಯ್ತು ಆಯ್ತು ಆಯ್ತು.
ಮುಖ್ಯಮಂತ್ರಿ ಕುರ್ಚಿಯ ಆಸೆ ಇದ್ರೂ ಕೂಡ ಅದನ್ನ ನೇರವಾಗಿ ಹೇಳೋಕಾಗದ ಪರಿಸ್ಥಿತಿ ಇದೆ ಅನ್ನೋದನ್ನ ಅರಿತಿರೋ ಡಿ ಕೆ ಶಿವಕುಮಾರ್ ಅವರು ಈಗ ಸಿದ್ದರಾಮಯ್ಯನವರ ಪರವಾಗೇ ನಿಂತು ಅವರನ್ನ ಸಮರ್ಥನೆ ಮಾಡ್ಕೊಳ್ತಾ ಇನ್ನೊಂದು ಮೈಂಡ್ ಗೇಮ್ ಆಡ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಈ ಮೈಂಡ್ ಗೇಮ್ ನಿಜಕ್ಕೂ ವರ್ಕೌಟ್ ಆಗುತ್ತಾ ಅಥವಾ ಅವರಿಗೇ ತಿರುಗು ಬಾಣವಾಗುತ್ತಾ? Just wait and see.